ಪಂಚಾಯಿತಿ ಅಧ್ಯಕ್ಷರಾದ ನನ್ನ ಸ್ನೇಹಿತರು ಅಶೋಕ್ ಅವರೇ, ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ಶಂಕರ್ ಅವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ರೆ, ಮತ್ತೆ ಅಧಿಕಾರಿಗಳಾಗಿರ್ತಕ್ಕಂಥ ಕಿರಣ್ ಸರ್ ಅವರೇ, ಎಲ್ಲ ಅಧಿಕಾರಿ ವರ್ಗದವರೇ, ಮುಖ್ಯವಾಗಿ ಬೈರಕೂರು ಹಾಲು ಉತ್ಪಾದಕರ ರೈತ ಬಾಂಧವರೇ, ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರೇ, ಮುಖ್ಯವಾಗಿ ಇಷ್ಟೊತ್ತು ಅಶೋಕ್ ಮತ್ತೆ ಶಂಕರನ್ನ ಹೇಳ್ತಾ ಇದ್ರು, ನಮ್ಮ ಡೈರಿ ನಾವೇ ಸ್ವಚ್ಛಗೊಳಿಸ್ಕೋಬೇಕಷ್ಟೆ. ಯಾಕೆಂದ್ರೆ ಇಷ್ಟೊತ್ತು ಬಾಲನ್ನ ಒಬ್ಬರೇ ಕ್ವಶನ್ಸ್ ಕೇಳ್ತಾ ಇದ್ರು. ಅದೇ ತರ ಎಲ್ಲಾ ಸದಸ್ಯರು, ಎಲ್ಲಾ ಹಾಲು ಹಾಕುವ ರೈತರು ಕೂಡ ನಿಮ್ಗೆಲ್ಲರಿಗೂ ಹಕ್ಕಿದೆ. ನಿಮ್ಮೂರಿನ ಹಾಲ್ ಡೈರಿ ನಿಮ್ಮ ಹಕ್ಕು, ಅವರವ್ರ ಹಾಲ್ ಡೈರಿ ಅವರವ್ರ ಹಕ್ಕೇ ಹೊರತು ನಿಮ್ಮ ಮನೆ ಹೆಂಗ್ ನೋಡ್ಕೊಂತೀರೋ ನಿಮ್ಮ ಡೈರಿಯನ್ನು ಕೂಡ ನೀವು ಅದೇ ಗಮನ ಹರಿಸಿ, ಏನೇ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಅದನ್ನು ತಿದ್ದುಕೊಡುವುದರಲ್ಲಿ ಕೂಡ ನಿಮ್ದು ಶಕ್ತಿ ತುಂಬಾ ಬೇಕಾಗಿರುತ್ತದೆ. ಯಾಕೆಂದ್ರೆ 180 ಡೈರಿ ಇದ್ದಾಗ ನಾಗರಾಜನ್ ಅವ್ರ ನಿರ್ದೇಶಕರು ಎಲ್ಲೆಲ್ಲಿ ನೋಡಕ್ಕಾಗುತ್ತೆ? ಅವ್ರ ಗಮನಕ್ಕೆ ತರಬೇಕು ಅಂತಂದ್ರೆ ಮುಖ್ಯವಾಗಿ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು, ಆ ಸಂಬಂಧಪಟ್ಟ ಸದಸ್ಯರುಗಳೆಲ್ಲ ಸೇರಿ ಇದನ್ನ ನಾಗರಾಜನ್ ಅವರ ಗಮನಕ್ಕೆ ತಂದ್ರೆ ಅದ ಡೈರಿ ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಮತ್ತೆ ನೀವು ಕೂಡ ಹಾಲಲ್ಲಿ ಶುದ್ಧೀಕರಣ ಮಾಡಿ ನೀವು ಹಾಲು ಶೇಖರಿಸಿ ನಿಮ್ಮ ಡೈರಿಗೆ ತಂದ್ರೆ ನಿಮ್ಮ ಡೈರಿಯ ಒಳ್ಳೆ ಹೆಸರು ಬರುತ್ತೆ, ಎಲ್ಲದಕ್ಕೂ ಸರಾಗುತ್ತೆ. ಇದೇ ತರ ಕೋಚಮುಲ್ಲಲ್ಲಿ ನಾವು ಲಾಸ್ಟ್ ಒಂದ್ ತಿಂಗಳ ಹಿಂದೆ ಕೂಡ ಸುಮಾರು ತಾಲೂಕಲ್ಲಿ ರೈತ ಮಕ್ಕಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಯರಿಗೆ ಎಲ್ಲರನ್ನು ಕರೆಸಿ ಕೋಚಮುಲ್ಲಿಂದ ಸುಮಾರು 25,000ದಿಂದ 50,000, 75,000ವರೆಗೂ ಕೂಡ ಬಹುಮಾನಗಳನ್ನು ವಿತರಿಸಿದ್ದಾರೆ. ಅದೇ ನಮ್ಮ ಟೆಂಪರರಿ ಡೈರಿಗಳು ಅವು ಇವು, ತಿರುಮಲ ಡೈರಿ ಅವು ಇವು ಏನಾದ್ರು ಕೊಡ್ತಾರ? ಕೊಡಲ್ಲ. ಒಂದು ಹಸು ಸತ್ತೋದ್ರು ಕೂಡ ನಮ್ಗೆ ಇನ್ಸೂರೆನ್ಸ್ ಬರ್ತಕ್ಕಂಥದ್ದು ನಮ್ಮ ಕೋಚಮುಲ್ಲಿಂದಾನೆ. ಅದಕ್ಕೆ ನಾವು ಫಸ್ಟ್ ನಮ್ಮ ಹಾಲಿನ ಡೈರಿ ಬಗ್ಗೆ ನೀವೆಲ್ಲರೂ ಕೂಡ ಶ್ರದ್ಧೆ ವಹಿಸಿ ಆ ಹಾಲ್ ಡೈರಿ ನೀವೊಂದು ದೇವಾಲಯ ತರ ನೀವು ಭಾವಿಸಿ ಅಂತ ಹೇಳ್ತಾ ಇದ್ದೀನಿ ನಾನು. ಮತ್ತು ನಾಗರಾಜನ್ ಅವ್ರ ಬಗ್ಗೆ ಎರಡೇ ಎರಡು ಮಾತು ನಾನು ಮಾತಾಡಬೇಕಾಗುತ್ತೆ ವೀಕ್ಷಕರೇ. ಹೆಬ್ರಿ ಪಂಚಾಯತಿ ಬೈರಕೂರು ನಂಗ್ಲಿಯಿಂದ ಹಿಡಿದು ಮುಷ್ಟೂರುವರೆಗೂ ನಮ್ಮ ಅವ್ರ ಲೋಕಲ್. ಆದ್ರೆ ಫುಲ್ಲ CPM belt ಇತ್ತು. ಹೆಬ್ಬಣಿ ಮತ್ತೆ ಮುಷ್ಟೂರು, ಬೈರ್ಕೂರು ಕೂಡ ಹಿಂದಿನ ಕಾಲದಲ್ಲಿ CPM belt ತುಂಬಾ ಇತ್ತು. ಅವಾಗ ನಾವು ಚಿಕ್ಕವರು, ಅಂಬಾಸಿಡರ್ ಕಾರಲ್ಲಿ ಬಂದು ನಾಗರಾಜನ್ನವರು ಒಂದು ಎಲೆಕ್ಷನ್ ಬಂದು ನಮ್ಮೂರಿಗೆ, ಎಕ್ಸಾಂಪಲ್ ಯಮಗುಲಲ್ಲಿಗೆ RN Ramaiah ಅವರು ಅಂತಿದ್ರು ನಮ್ಮ ಹಿರಿಯರು, ನಮ್ಮ ಮಾವರು ಆಗ್ಬೇಕು, ಕೃಷ್ಣಾರೆಡ್ಡಿ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪರು ಆಗ್ಬೇಕು. ಬಾಲಣ್ಣವ್ರು ನಗ್ತಾ ಇದ್ರು, ಅವ್ರಿಗೂ ಗೊತ್ತು ನಮ್ಮೂರವ್ರ ವಿಚಾರ. ಅವ್ರ ಹತ್ರ ಬಂದು ಈ ತರ ನಾನು ಎಲೆಕ್ಷನ್ ಇದಕ್ಕೆ ಬಂದಿದ್ದೀನಿ ಅಣ್ಣ, ನಮ್ಗೆ ಈ ಸಲ ನೀವು ಓಟ್ ಹಾಕ್ಸಿ ನಿಮ್ಮ ಊರಲ್ಲಿ ನಮ್ಗೆ ಬಹುಮತ ಕೊಡ್ಬೇಕು ಅಂತ ಕೇಳಿದ್ರಂತೆ. ಆಗ ಅವ್ರು ಹೇಳಿದ್ದಾರೆ, ಈ ಸಲ ನಾವು ಮಾತು ಕೊಟ್ಬಿಟ್ಟಿದೀವಿ, ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ ಅಂತ ಹೇಳಿದ್ರು. ನೀವ್ ಯಾರ ಮಗ ಅಂತ ಕೇಳಿದ್ರೆ, ನಾನ್ ಕಾಡೇನಹಳ್ಳಿ ನಾರಾಯಣಗೌಡ್ರವ್ರ ಮಗ ಅಂತ ಹೇಳಿದ್ರು. ಅವಾಗ ಹೇಳಿದ್ರು, ನಾರಾಯಣಗೌಡ್ರು ಯಾರ್ರೀ, ಯಾರು ಅನ್ಕೊಂಡಿದೀರಾ, ನಮ್ಮ ಸ್ವಂತ ಹತ್ತಿರದವರು, ಹತ್ತಿರ ಸಂಬಂಧವರು. ಆಯ್ತು, ನೀನ್ ಸ್ವಲ್ಪ ತಡವಾಗಿ ಬಂದಿದ್ದೀರಾ, ಮುಂದಿನ ಚುನಾವಣೆಗಳಲ್ಲಿ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಹೇಳ್ಬಿಟ್ಟು ಆವತ್ತು ಆಶ್ವಾಸನೆ, ದೊಡ್ಡವರು ಆಶ್ವಾಸನೆ ಕೊಟ್ರೆ ನೋಡಿ, ಅದೇ ತರಹ ಯಾವ CPM belt ಇತ್ತೋ ಅಲ್ಲಿಂದನೇ ಸ್ಟಾರ್ಟ್ ಆಗಿ ಎಲ್ಲ ಇವತ್ತು ಹೆಂಗಿದೆ, ಒಂದು MP election ಆಗಿರ್ಬೋದು, ಒಂದು MLA election ಆಗಿರ್ಬೋದು, ಲೋಕಲ್ ಬಾಡಿ ಎಲೆಕ್ಷನ್ ಆಗಿರ್ಬೋದು, ನೋಡಿ ಪಂಚಾಯತಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಮುಷ್ಟೂರು, ನಂಗಿಲಿ, ಮುದಿಗಿರಿ, ಹೆಬ್ಬಣಿ ಎಲ್ಲ ಜೆಡಿಎಸ್ ತೆಕ್ಕೆಗೆ ಬಂತು. ಅಂದ್ರೆ ಪಕ್ಷವನ್ನು ಕಟ್ಟುವಾಗ ಎಷ್ಟು ನಿಷ್ಠೆಯಿಂದ, ಅಂದ್ರೆ ಏಕ್ದಮ್ ಕಟ್ಟಕ್ಕಾಗಲ್ಲ ಯಾರ ಕೈಯಲ್ಲೂ ಕೂಡ. ಅವರು ಚಿಕ್ಕ ವಯಸ್ಸಲ್ಲಿ ಇಳಿದು ಊರು ಊರು ಸುತ್ತಿ ಈ ಪಕ್ಷವನ್ನು ಕಟ್ಟಿ ಬೆಳೆಸಿ ಈ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ನಮ್ಮ ಮುಂದೆ ಉಳಿದಿದ್ದಾರೆ. ಅದಕ್ಕೋಸ್ಕರನೇ ನಮ್ಮ ಸ್ಟ್ರೆಂತ್ ಹಂಗೆ ಇದೆ. ಈ ಎಲ್ಲ ಲೋಕಲ್ ಬಾಡೀಸ್ ಆಗಿರ್ಬೋದು, ಎಲ್ಲ ಎಲೆಕ್ಷನ್ ಅಲ್ಲೂ ಕೂಡ ನಾವು ವಿಜೇತರಾಗಿ ಹೊರಹೊಮ್ಮುತ್ತಾ ಇದೀವಿ ಅಂತಂದ್ರೆ ಆ ಹಿರಿಯರ ಹಾದಿ, ನಮ್ಮ ದಾರಿ ಹಂಗಿರುತ್ತೆ ಅಂತ ಅರ್ಥ ಸ್ನೇಹಿತರೆ. ಇದೇ ಈ ಸಭೆಗೆ ನನಗೆ ಆಹ್ವಾನಿಸಿ ನನ್ನನ್ನ ಗೌರವಿಸಿ ಸನ್ಮಾನಿಸಿದ್ದಕ್ಕೆ ಮತ್ತೆ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟಂತಹ ನಮ್ಮ ಕಾಡೇನಹಳ್ಳಿ ನಾಗರಾಜನ್ ಅವ್ರಿಗೂ ಈ ಬೈರ್ಕೂರು ಹಾಲು ಉತ್ಪಾದಕರ ಸಂಘದ ಸದಸ್ಯರೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.